ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಮೋದ್. ನಮ್ಮ ಜೊತೆಗೆ ಇವತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂಥ Vijayendra ಅವರು ಜಾಯ್ನ್ ಆಗ್ತಿದ್ದಾರೆ. ಬಿಜೆಪಿ ಜನಾಕ್ರೋಶ ಯಾತ್ರೆಯನ್ನ ರಾಜ್ಯಾದ್ಯಂತ ಮಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ Vijayendra ನಮ್ಮ ಸಂದರ್ಶನದಲ್ಲಿ ಜಾಯ್ನ್ ಆಗ್ತಾರೆ. Vijayendra ಕಾರ್ಯಕ್ರಮಕ್ಕೆ ಸ್ವಾಗತ. Vijayendra, ಮೊದಲನೇದಾಗಿ ಈ ಒಂದು ಹೋರಾಟದ ಬಗ್ಗೆ, ಜನಾಕ್ರೋಶ ಯಾತ್ರೆಯ ಬಗ್ಗೆ ಕೆಲವೊಂದಿಷ್ಟು ಪ್ರಶ್ನೆಗಳಿದೆ. ಅಫ್ಕೋರ್ಸ್ ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಹೋರಾಟ ಮಾಡುವಂಥ ಎಲ್ಲ ಹಕ್ಕು ಅಧಿಕಾರ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೋರಾಟ ಅನ್ನುವಂಥದ್ದು ಸಹಜವಾಗಿ ಪೊಲಿಟಿಕಲಿ ಮೋಟಿವೇಟೆಡ್ ಅಥವಾ ಪೊಲಿಟಿಕಲಿ ಓರಿಯೆಂಟೆಡ್ ಹೋರಾಟ ಆಗ್ತಾ ಇದೆ. ಬೆಲೆ ಏರಿಕೆ ಜನಕ್ಕೆ ಬೇಕಾಗಿರುವಂಥ ವಿಚಾರವೇ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಇದರಲ್ಲಿರುವಂಥ ವಿಷಯ ಅಂದರೆ ಇದು ಪೊಲಿಟಿಕಲಿ ಡ್ರಿವನ್ ಆಗಿರುವಂಥ ಹೋರಾಟನ ಅಂತ. Vijayendra ಅವರು ಅಥವಾ ಅವರ ತಂಡವನ್ನು ಇನ್ನಷ್ಟು ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಅಥವಾ ಅಧಿಕಾರವನ್ನು ಹಿಡಿಯೋದಕ್ಕೆ ಈ ಒಂದು ಮೆಟ್ಟಲಾಯಿತು ಅಂತ.
ಭಾರತೀಯ ಜನತಾ ಪಾರ್ಟಿ ಜನಾಕ್ರೋಶ ಯಾತ್ರೆಯನ್ನು ನಿನ್ನೆಯಿಂದ ಪ್ರಾರಂಭ ಮಾಡಿದ್ದೇವೆ. ತಾಯಿ ಚಾಮುಂಡೇಶ್ವರಿಯಲ್ಲಿ ಪೂಜೆಯನ್ನು ಸಲ್ಲಿಸಿ, ಪ್ರಾರ್ಥನೆಯನ್ನು ಸಲ್ಲಿಸಿ ನಮ್ಮ ಜನಾಕ್ರೋಶ ಯಾತ್ರೆ ಪ್ರಾರಂಭ ಆಗಿದೆ. ಬಿಜೆಪಿಯ ಜನಾಕ್ರೋಶ ಯಾತ್ರೆ ಕಾರಣಗಳೇನು? ನಮ್ಮ ರಾಜ್ಯದಲ್ಲಿ Siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ 50ಕ್ಕೂ ಹೆಚ್ಚು ಜನಬಳಕೆ ವಸ್ತುಗಳು, ಪದಾರ್ಥಗಳ ಮೇಲೆ ಬೆಲೆ ಏರಿಕೆ ಆಗಿದೆ. ನಾನು ನಿನ್ನೆ ದಿನ ಮಾತನಾಡ್ತಾ ಇದ್ದೆ, ಎಲ್ಲೊಂದು ಕಡೆ Siddaramaiah ನವರು ತಜ್ಞರ ಸಮಿತಿಯನ್ನು ರಚನೆ ಮಾಡ್ಕೊಂಡಿದ್ದಾರೆ ಅಂತ ಕಾಣ್ತದೆ. ದಿನನಿತ್ಯ ಯಾವ ಅಗತ್ಯ ವಸ್ತುಗಳ ಬೆಲೆಯನ್ನು ಜಾಸ್ತಿ ಮಾಡಬೇಕು, ಯಾಕೆಂದ್ರೆ 50ಕ್ಕೂ ಹೆಚ್ಚು ಅಗತ್ಯ ವಸ್ತುಗಳ ಮೇಲೆ ತೆರಿಗೆ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದನ್ನ ನೋಡಿಕೊಂಡು ಭಾರತೀಯ ಜನತಾ ಪಾರ್ಟಿ ಒಂದು ರಾಷ್ಟ್ರೀಯ ಪಕ್ಷವಾಗಿ, ವಿರೋಧ ಪಕ್ಷವಾಗಿ ಕಣ್ಮುಚ್ಕೊಂಡು ಕೂರಕ್ಕೆ ಸಾಧ್ಯನಾಗಾದ್ರೆ, ಮತ್ತೆ ಬಹಳ ಪ್ರಮುಖವಾಗಿ ಈಗ ಯಾವುದು ಚುನಾವಣೆಗಳಿಲ್ಲ, ಆದರೆ ಒಂದು ವಿರೋಧ ಪಕ್ಷವಾಗಿ ಇವತ್ತು ಜನಸಾಮಾನ್ಯರ ಮೇಲೆ ಬರೆ ಎಳಿತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ರಾಜ್ಯದಲ್ಲಿ, ಇದರ ವಿರುದ್ಧ ಜನರ ಪರವಾಗಿ, ನಾಡಿನ ಜನತೆಯ ಪರವಾಗಿ ಧ್ವನಿ ಎತ್ತುವ ಮುಖೇನ ಈ ಸರ್ಕಾರಕ್ಕೆ ಚಾಟಿ ಬೀಸಬೇಕಾಗಿದೆ. ಅದನ್ನು ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ವಿಪಕ್ಷವಾಗಿ ನಾವು ಮಾಡಲೇಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನಾವು ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದೇವೆ.
ಈ ಬೆಲೆ ಏರಿಕೆ, ಅಫ್ಕೋರ್ಸ್ ಬೆಲೆ ಏರಿಕೆ ಹಣದುಬ್ಬರವನ್ನು ಮೀರಬಾರ್ದು ಅಥವಾ ಜನರ ನಿಯಂತ್ರಣದಿಂದ ಹೊರಗಡೆ ಹೋಗಬಾರ್ದು ಅನ್ನೋದು ಸಹಜವಾದಂಥ ವಾದ. ಅಟ್ the same time ಎಕನಾಮಿಕ್ಸನ್ನು ನೋಡೋದಾದರೆ, ರಾಜ್ಯದ ಆಡಳಿತವನ್ನು ಮಾಡುವಂಥದ್ದಾದರೆ ಈ ತೆರಿಗೆ ವಿಧಿಸುವಂಥದ್ದಿರ್ಬೋದು ಅಥವಾ ಅದಕ್ಕೆ ಬೇಕಾದಂಥ ಕಾಲಕಾಲದಲ್ಲಿ ಅದನ್ನು ಮಾಡಿಫಿಕೇಶನ್ ಮಾಡಿರುವಂಥದ್ದು ಎಲ್ಲ ಸರ್ಕಾರಗಳು ಕೂಡ ಮಾಡಿವೆ. ಈಗ ಸರ್ಕಾರ ಹೇಳ್ತಾ ಇರುವಂಥದ್ದು ಯಾರು ಉಳ್ಳವರಿದ್ದಾರೆ, ಉಳ್ಳವರನ್ನ ಪಡೆದು ನಾವು ಬಡವರಿಗೆ ಕೊಡ್ತಾ ಇದ್ದೀವಿ ಅನ್ನುವಂಥ ವಾದವನ್ನು ಹೇಳ್ತೀವಿ. ಇದಕ್ಕೆ ಏನು ಹೇಳ್ತೀರಿ?
ಮೊದಲನೇದಾಗಿ ಇನ್ಫ್ಲೇಷನ್ ಬಗ್ಗೆ ತಾವು ಮಾತನಾಡಿದ್ರಿ. ಫಾರ್ your kind information, ಹಿಂದೆ ಭಾರತೀಯ ಜನತಾ ಪಾರ್ಟಿ Yadiyurappa ನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ Karnataka was one of the best performing state in the country. ಸುಮಾರು 14-15 ಪ್ಯಾರಾಮೀಟರ್ಸ್ಗಳಿತ್ತು ಹಿಂದೆ ನಮ್ಮ ಕೇಂದ್ರ ಸರ್ಕಾರ ಇದ್ದಾಗ. ರಾಜ್ಯ one of the best state perform ಮಾಡ್ತಾ ಇತ್ತು. ಆದರೆ ಇವತ್ತಿನ ಪರಿಸ್ಥಿತಿ ಏನಿದೆ ಅಂತ ಹೇಳಿದ್ರೆ, ವಾಸ್ತವಿಕವಾಗಿ ನಾವು ಮಾತನಾಡೋದಾದ್ರೆ Inflation is highest in the state of Karnataka. 5.6% Inflation rate ಇದೆ ಕರ್ನಾಟಕದಲ್ಲಿ. ಹಣದುಬ್ಬರ ಇಡೀ ದೇಶದ ಇನ್ಫ್ಲೇಷನ್ ರೇಟ್ ಇವತ್ತು 4.5% ಇದ್ರೆ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯದ ಇನ್ಫ್ಲೇಷನ್ ರೇಟ್ ಇವತ್ತು 5.6% ಇದೆ. ಇದಕ್ಕೆ ಕಾರಣ ಯಾರು? 16 ಬಜೆಟ್ ಅನ್ನ ಮಂಡನೆ ಮಾಡಿದ್ದೇನೆ ಅಂತೇಳಿ ಇವತ್ತು ಬೀಗ್ತಾ ಇದ್ದಾರಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಅವರು ಹೊಣೆಗಾರರು ಇವತ್ತು. ಮತ್ತೆ ಹಣ ಇವತ್ತು ಬೆಲೆ ಏರಿಕೆ ಬಗ್ಗೆ ಮಾತನಾಡೋದಾದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಇವತ್ತೇನು ಹಾಲಿನ ದರವನ್ನು ಜಾಸ್ತಿ ಮಾಡಿದ್ದಾರೆ. 3 ಬಾರಿ ಹಾಲಿನ ದರವನ್ನು ಜಾಸ್ತಿ ಮಾಡಿದ್ರೆ 9 ರೂಪಾಯಿ ಜಾಸ್ತಿ ಆಗಿದೆ. ಪೆಟ್ರೋಲ್ ಡೀಸೆಲ್ ಮೇಲೆ ಇಲ್ಲಿವರೆಗೂ ಕೂಡ ರಾಜ್ಯ ಸರ್ಕಾರ, Siddaramaiah ಸರ್ಕಾರ 7.5 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಇಲ್ಲಿವರೆಗೂ ಕೂಡ. ಕಸದ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ, ಒಂದಲ್ಲ ಎರಡಲ್ಲ ಅವ್ರು ಮಾಡ್ತಾ ಇರ್ತಕ್ಕಂಥ ಅನಾಹುತ. ಮತ್ತು ತಾವೇನು ಹೇಳಿದ್ರಲ್ಲ, ಉಳ್ಳವರಿಂದ ಪಡೆದುಕೊಂಡು ಬಡವರಿಗೆ ಕೊಡ್ತಾರೆ. ಏನ್ ಕೊಡ್ತಾ ಇದ್ದಾರೆ ಬಡವರಿಗೆ? ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಕೊಂಡು ಇವತ್ತು ತಮಗೆ ಗೊತ್ತಿರಲಿ, ನಮ್ಮ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಸರ್ಕಾರಿ ನೌಕರಿಗೆ ಸಂಬಳ ಕೊಡೋದಕ್ಕೆ ಪರದಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ಬಗ್ಗೆ ನಾನು ಉಲ್ಲೇಖ ಮಾಡಿದ್ದೇನೆ. 1ನೇ ತಾರೀಕು ಇವತ್ತು ಪೊಲೀಸ್ ಇಲಾಖೆಗೆ ಇವತ್ತು ಸಂಬಳ ಕೊಡಬೇಕಾಗ್ತದೆ. 1ನೇ ತಾರೀಕೆ ಕೊಡ್ತಾರೆ, ಆದ್ರೆ 7ನೇ ತಾರೀಕಾದ್ರೂ ಕೂಡ ಸಂಬಳ ಕೊಡೋಕೆ ಸಾಧ್ಯ ಆಗಿಲ್ಲ. ಶಿಕ್ಷಕರಿಗೆ ಸಂಬಳ ಕೊಡೋಕೆ ಸಾಧ್ಯ ಆಗ್ತಿಲ್ಲ ಅಂದ್ರೆ ಯಾವ ದಿಕ್ಕಿಗೆ ನಾವು ಹೋಗ್ತಾ ಇದ್ದೇವೆ? ಇದನ್ನು ಕೂಡ ಇವತ್ತು ವಾಸ್ತವಿಕ ನಾವು ಮಾತನಾಡಬೇಕಾಗ್ತದೆ.
ರೈಟ್.